ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ VD35 news. ನಾನು ನಿಮ್ಮ ವಿಶ್ವ ಗಾಯಕ್ವಾಡ್. ಬಚ್ಪನ್ ಆಟದ ಶಾಲೆ ಐದನೇ ವಾರ್ಷಿಕೋತ್ಸವ ಸಮಾರಂಭವು ನಿನ್ನೆ ಬೀದರ್ ನಗರದ ಡಾಕ್ಟರ್ ಚನ್ನಬಸವ ಪಟ್ಟದೇವರ ರಂಗಮಂದಿರದಲ್ಲಿ ಅದ್ದೂರಿಯಾಗಿ ನಡೆಯಿತು. ಈ ಕಾರ್ಯಕ್ರಮಕ್ಕೆ ಡಾಕ್ಟರ್ ಶಿವಾನಂದ ಮಹಾಸ್ವಾಮಿ ಬಸವೇಶ್ವರ ಮಠ್ ಹುಲ್ಸೂರು ಇವರ ಅಮೃತಹಸ್ತದಿಂದ ದೀಪ ಬೆಳಗುವ ಮೂಲಕ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಆ ಸಂದರ್ಭದಲ್ಲಿ ಡಾಕ್ಟರ್ BS Biradar, ಉಪಕುಲಪತಿಗಳು, ಬೀದರ್ ವಿಶ್ವವಿದ್ಯಾಲಯ ಬೀದರ್, ಡಾಕ್ಟರ್ ಸಿಬಿಲ್ ಸಾಲಿನ್ಸ್, ನಿರ್ದೇಶಕರು ಮತ್ತು ಕಣ್ಣಿನ ತಜ್ಞರು, ಡಾಕ್ಟರ್ ಸಾಲಿನ್ಸ್ ಕಣ್ಣಿನ ಆಸ್ಪತ್ರೆ ಬೀದರ್, ಅಧ್ಯಕ್ಷರು ಶ್ರೀ ವಿಜಯಕುಮಾರ್ ಎಸ್ ಸಿದ್ದರಾಮ್ ಶೆಟ್ಟಿ, ಸಂಗಮೇಶ್ವರ್ ಎಜುಕೇಶನ್ ಸೊಸೈಟಿ ನಿರ್ದೇಶಕರು, ಬಚ್ಪನ್ ಪ್ಲೇ ಸ್ಕೂಲ್, ಶಿವನಗರ್ ಉತ್ತರ ಬೀದರ್, ಮಿಸ್ ದೀನಾ ಕೆನಡಿಕರ್, ಪ್ರಾಂಶುಪಾಲ್, ಬಚ್ಪನ್ ಪ್ಲೇ ಸ್ಕೂಲ್, ಶಿವನಗರ್ ಉತ್ತರ ಬೀದರ್, ಸಿಬ್ಬಂದಿ ಮತ್ತು ವಿದ್ಯಾರ್ಥಿಗಳು, ಬಚ್ಪನ್ ಪ್ಲೇ ಸ್ಕೂಲ್. ಈ ಒಂದು ಕಾರ್ಯಕ್ರಮ ನಿನ್ನೆ ಬೀದರ್ನ ರಂಗಮಂದಿರದಲ್ಲಿ ಒಂದು ಅದ್ಧೂರಿಯಾಗಿ ನಡೆಯಿತು. ಆ ಶಾಲೆಯಲ್ಲಿದ್ದ ಮಕ್ಕಳು ಯಾವ್ಯಾವ ತರಹದ ಒಂದು ಅವರ ಒಂದು ಪ್ರತಿಭೆ ತೋರಿಸಿದ್ದಾರೆ ಎಂಬುದನ್ನು ನಾವು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀವಿ. ನಿಜವಾಗ್ಲೂ ಆ ಮಕ್ಕಳ ಒಂದು ಕಾರ್ಯಕ್ರಮ ನೋಡಿ ಅಲ್ಲಿದ್ದ ನೆರೆದಂತ ಎಲ್ಲ ಪಾಲಕರು, ಪೋಷಕರು ತುಂಬಾ ಕಣ್ಣಿಂದ ಆನಂದ ಪಟ್ಟರು. ಯಾವುದೇ ಈಗಿನ ಇಂಥ ಒಂದು ಸಂದರ್ಭದಲ್ಲಿ ಮಕ್ಕಳಿಗೆ ಯಾವ್ಯಾವ ತರಹದ ವಿದ್ಯಾಭ್ಯಾಸದ ಜೊತೆಗೆ ಸಾಂಸ್ಕೃತಿಕ ಕಾರ್ಯಕ್ರಮ ಹೇಗೆ ಮುಖ್ಯ ಆದದ್ದು ಎಂಬುದನ್ನು ತಾವು ಈ ವಿಡಿಯೋದಲ್ಲಿ ನೋಡ್ತಿರಬಹುದು. ಹೇಗೆ ಚಿಕ್ಕ ಚಿಕ್ಕ ಮಕ್ಕಳು ತನ್ನ ಒಂದು ಪ್ರತಿಭೆಯನ್ನು ಸಹಸ್ರಾರು ಸಂಖ್ಯೆಯ ಜನರ ಎದುರುಗಡೆ ಯಾವ ತರ ಒಂದು ಈ ಸ್ಟೇಜ್ ಮೇಲೆ ಪರ್ಫಾರ್ಮ್ ಮಾಡ್ತಿದ್ದಾರೆ ಎಂಬುದನ್ನು ಅದು ನಿಜಕ್ಕೂ ಆನಂದಮಯ. ಏಕೆಂದ್ರೆ ಮಕ್ಕಳಿಗೆ ಈಗಿನ ಕಾಲದಲ್ಲಿ ಇಂಥ ಒಂದು ಒತ್ತಡ ಜೀವನದಲ್ಲಿ ಮಕ್ಕಳಿಗೆ ವಿದ್ಯಾಭ್ಯಾಸದ ಜೊತೆಗೆ ಸಾಂಸ್ಕೃತಿಕ ಅನುಭವನೂ ಇರಬೇಕು. ಇದು ನಮ್ಮ ಬೀದರ್ ಜಿಲ್ಲೆಯ ಬಚ್ಪನ್ ಶಾಲೆಯ ಒಂದು ಮಕ್ಕಳ ನೃತ್ಯ ಯಾವ ತರ ಇದೆ, ಅಲ್ಲಿ ಮಕ್ಕಳಿಗೆ ಯಾವ್ಯಾವ ತರದ ಸಾಂಸ್ಕೃತಿಕ ಕಾರ್ಯಕ್ರಮ ಒಂದು ಕಲಿಸುತ್ತಿದ್ದಾರೆ, ಹಾಗೆ ಮಕ್ಕಳಿಗೆ ಯಾವ ಮುಂಬರುವ ಮಕ್ಕಳ ಅವರ ಭವಿಷ್ಯದಲ್ಲಿ ಯಾವ ತರ ಒಂದು ಪರಿಣಾಮ ಬೀರುತ್ತದೆ, ಮಕ್ಕಳು ದೈಹಿಕ ಹಾಗೂ ಮಾನಸಿಕವಾಗಿ ಹೇಗೆ ಎಚ್ಚೆತ್ತುಕೊಂಡು ಹೇಗೆ ಬದುಕಬೇಕು, ಈಗಿನ ಕಾಲದಲ್ಲಿ ಮಕ್ಕಳಿಗೆ ಪ್ರತಿಯೊಂದು ವಿದ್ಯಾಭ್ಯಾಸದ ಜೊತೆಗೆ ಎಲ್ಲ ಆಕ್ಟಿವಿಟೀಸ್ಗಳು ಗೊತ್ತಿರಬೇಕು. ಇದು ಅವರ ಒಂದು ಮೋಟಿವೇಶನ್ ಆಗಿದೆ. ಬಚ್ಪನ್ ಸ್ಕೂಲ್ನ ಸಿಬ್ಬಂದಿ, ಶಿಕ್ಷಕರ ಸಿಬ್ಬಂದಿ ವರ್ಗದವರು ಸಹ ಈ ಕಾರ್ಯಕ್ರಮದಲ್ಲಿ ಮಕ್ಕಳಿಗೆ ಪ್ರೋತ್ಸಾಹಿಸುತ್ತಿದ್ದರು. ಇಂತಹದೇ ಪ್ರತಿಯೊಂದು ಶಾಲೆಯಲ್ಲಿ ಈ ತರ ಮಕ್ಕಳಿಗೆ ಸಾಂಸ್ಕೃತಿಕ ಹಾಗೂ ವಿದ್ಯಾಭ್ಯಾಸ ಜೊತೆಗೆ ಈ ತರ ಮಾಡ್ತಾ ಇದ್ರೆ ಅದು ಪಾಲಕರಿಗೆ, ಪೋಷಕರಿಗೆ, ವಿದ್ಯಾರ್ಥಿಗಳಿಗೆ ಎಷ್ಟು ಉಪಯೋಗವಾಗಬಹುದು ಎಂಬುದನ್ನು ಈ ವಿಡಿಯೋದಲ್ಲಿ ತಾವು ನೋಡಬಹುದು. ನಿಜಕ್ಕೂ ವೀಕ್ಷಕರೇ, ಮನುಷ್ಯನ ಜೀವನದಲ್ಲಿ ಬಾಲ್ಯ ಎಂಬುದು ಕೇವಲ ಒಂದೇ ಸಾರಿ ಬರುತ್ತೆ. ಅಂತ ಬಾಲ್ಯದ ಕ್ಷಣಗಳು ಯಾವಾಗಲೂ ಅಜರ ಅಮರ ಆಗಿರುತ್ತದೆ.
School, North Bidar. We are well excited to welcome you all to our school annual function. This is the day we have been looking forward with our preparing with our heart. We are thrilled to have our achievement guests, parents, teachers and friends. We today happily cheer with your support and love with happy hearts. We warmly welcome you all to our annual day 2024-25. Studying at Bidar. Studying
Class at Bachpan Play School, Sunagar, North Bidar. Our annual day always is a very special event for us. After all, we get to showcase our talents, learn and perform new things. Today we witness best performance that where we have been practicing for 8 months. And most importantly, have lots of fun together. Bachpan Play School, Sunagar, North Bidar has taught us everything like discipline, good manners, and to read and write. Thank you, Bachpan Play School, for all the love given to us. Thank you.
I am Ridu. Aradhya, do you know where we are now?
School.
Oh, tell me one thing, Aradhya, how do you came to know about Bachpan Play School?
No, Mridul, my favorite TV channel is Sonic and Nick. When I was watching my favorite channel Nick, suddenly my eyes caught up with Bachpan Play School advertisement. Then I came to know about my Bachpan Play School, so I am here.
Oh, that's great, Aradhya. And do you know one thing? One day I was bored at home when I asked my dad to take me out for some relaxation, and my dad took me to have some desserts. When I was crossing the road, suddenly my eyes caught up with the huge Bachpan Play School, Shivanagar North Bidar banner. So I am here.
Bachpan Play School is a branded play school.
It is Delhi-based organization.
My school is concept-based learning and I enjoy here a lot.
My school is full of activities.
In our school we have 6 concept rooms.
One is ballroom. In ballroom we learn color identification and we learn maths, counting numbers, adding numbers, etc.
We have dollhouse. In dollhouse we learn discipline, how to dress, how to respect elders, etc.
We have gym room. In gym concept we learn awareness of exercise because health is wealth.
We have art and craft. Here we enjoy painting and we learn to do craft.
We have a room. In here this room boosts our confidence and give courage, and we use the dice which remove our stage fear.
We have dining room. In dining area we learn eating manners, sharing manners, dining manners.
These 6 concept rooms attract us to come to school every day. Thank you, my dear parents, for choosing a very best
play school
for us.
And thank you to our director sir for introducing a very best play school in our city, Bidar. Thank you.
ಎಲ್ಲರಿಗೂ ನಮಸ್ಕಾರ. First of all, I would like to thank my Almighty for His blessings and helping us to host this program. Honorable Chief Guest, thank you so much for coming here today. Thank you all my dear parents who have come here to encourage my children today. Thank you so much for being here for them today. Our annual day is named as Superheroes United 5. Journey Through Hope Towards a Better Tomorrow. I, the principal of Bachpan Play School, Shivnagar North Bidar, would like to welcome you all, our guests, and also it gives me an immense pleasure to welcome our guests who graciously accepted our invitation and join us here today. Thank
ಕಾಣಬೇಕು. ಹೀಗಾಗಿ ಶಿಸ್ತಿನ ಸಿಪಾಯಿಯ ಹಾಗೆ ಆ ಒಂದು ಶಾಲೆಯ ಶಿಕ್ಷಕರು ಏನಪ್ಪಾ ಅಂದ್ರೆ ಕಾರ್ಯನಿರ್ವಹಿಸ್ತಾರೆ. ಅವರ ಒಂದು ಪ್ರಭಾವ ನಮ್ಮ ಮಕ್ಕಳ ಮೇಲೆ ಬಿದ್ದು ಅವರು ಒಳ್ಳೆಯ ನಾಗರಿಕರಾಗುವುದರಲ್ಲಿ ಸಂದೇಹವಿಲ್ಲ. ಯಾಕಂದರೆ ಇವತ್ತಿನ ದಿವಸಗಳಲ್ಲಿ ನಮ್ಮ ಪಾಠ ಪ್ರವಚನಗಳ ಜೊತೆಗೆ ನಮ್ಮ ದೇಶದ ಸಂಸ್ಕೃತಿಯನ್ನು, ಸಂಸ್ಕಾರವನ್ನು ಕಲಿಸುವುದು ಬಹಳ ಮುಖ್ಯ.
ಪಠ್ಯಕ್ಕನುಗುಣವಾಗಿ ಪಾಠಗಳು ಆಗ್ತಾನೆ ಇರ್ತವೆ. ಆದರೆ ಒಂದು ಸಂಸ್ಕಾರ ಇದೆಯಲ್ಲ, ಅದನ್ನು ಕಲಿಸುವುದು ಬಹಳ ಮುಖ್ಯವಾಗಿದೆ. ಪಠ್ಯಕ್ರಮದ ಜೊತೆಗೆ ನಮ್ಮ ಭಾರತ ದೇಶದ ಒಂದು ಸಂಸ್ಕಾರವನ್ನು ಸಹಿತ ಮಕ್ಕಳಿಗೆ ಕಲಿಸಿಕೊಡುವುದರಲ್ಲಿ ಅವರು ತುಂಬಾ ಏನಪ್ಪ ಅಂದ್ರೆ ನಿಗಾ ವಹಿಸಿದ್ದಾರೆ ಅಂತ ತಂದು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಇವತ್ತು ಬಚ್ಪನ್ ಶಾಲೆಯ ವಾರ್ಷಿಕೋತ್ಸವ ಐದನೇದು ನಡೀತಾ ಇದೆ. ಬೀದರ್ ರಂಗಮಂದಿರದಲ್ಲಿ ತುಂಬ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ. ಅದರಲ್ಲಿ ಕಲ್ಚರಲ್ ಪ್ರೋಗ್ರಾಮ್ ನಡೀತಾ ಇದೆ. ಮಹಾಭಾರತ, ಈಗ ತಾನೇ ಆಗಿರೋದಂತೂ ಮಹಾಕುಂಭಮೇಳ. ಸೊ ಈ ಥರ ಅನೇಕ ಪ್ರೋಗ್ರಾಮನ್ನು ನಡೀತಾ ಇದೆ. ಸೊ ಇದಕ್ಕೆ ಬಂದು ಅತಿಥಿಗಳಾಗಿ ಶಿವಾನಂದ ಮಹಾಸ್ವಾಮಿಗಳು, ಹುಣಸೂರು ಮಠದವರು, ಬಸವೇಶ್ವರ ಮಠ ಹುಣಸೂರಿನಿಂದ ಬಂದಿದ್ದರು. And doctor BS Biradar, Bidar university Bidar ಅವರು ಕೂಡ ಬಂದಿದ್ದರು. ಅದೇ ಥರ ಇನ್ನೂ ಇಬ್ಬರು ಮೂರು ಅತಿಥಿಗಳಿದ್ದರು. ತಮ್ಮೆಲ್ಲರ ಬೆಂಬಲ ಚೆನ್ನಾಗಿತ್ತು. ಹಾಗೆ ತುಂಬ ಪಾಲಕರು ಎಲ್ಲ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರು. ನಮ್ಮ ಹುಡುಗರು ಕೂಡ ತುಂಬ ಚೆನ್ನಾಗಿ ನೃತ್ಯವನ್ನು ಮಾಡ್ತಿದ್ದಾರೆ. ಧನ್ಯವಾದ.